ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದ ಸಾಮಾನ್ಯ ಮುಖ್ಯಮಂತ್ರಿಗಳು ಸಾಮಾನ್ಯ ಗೃಹ ಸಚಿವರ ಹಿರಿಯ ಪೊಲೀಸ್ ಅಧಿಕಾರಿ ಸಮಾವೇಶದ ಆಯೋಜಿತ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಂಪರ್ಕರಿಗೂ ನಮ್ಮ ನಮನಗಳು ಅಧಿಕಾರಿಗಳಾಗಿ ಇದೀಗ ಸಮಾವೇಶಕ್ಕೆ ಸ್ವಾಗತವನ್ನು ಕೋರುತ್ತದೆ ಒಂದಲ್ಲಿ ಕೋರ್ತಿದೆ ಸಫರ್ನಿಸೆ ಸಫರ್ನಿಸೆ ವನ್ಸ್ ಅಗೈನ್ ಯಸ್ ಸರ್ ತಾ್ ಇಲ್ಲಿ ವಿ ಎಂಎಸ್ ಲಿಮ್ಮ ಅವರಿಗೆ ಕೋರ್ತನೆ ಓಡಾಳಿ ಜಿಲ್ಲಾ Kxe ಆಪರ ಮುಖ್ಯ ಕಾರ್ಯದರ್ಶಿಗಳಾದ ಸರ್ಮಣ್ಯ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಸೋಪು ಅಧಿಕಾರಿಗಳಾಗಿ ಹೊರತರಲಾದ ಕೈಬಿಡಿ ಇನ್ಸೈಟ್ ಸೀನ್ ಆಫ್ ಕ್ರೈಮ್ ಕೃತ್ಯದ ಸ್ಥಳದಲ್ಲಿ ದೊರೆಯುವ ನಿಖರವಾದ ಪುರಾವೆ ಸಂಘಟನೆಗೆ ಅತ್ಯವಶ್ಯಕವಾದ ವೈಜ್ಞಾನಿಕ ವಿಧಾನಗಳನ್ನು ಎಡ್ ಲೋಕೆ ಜಾರಿಗೆ ಬಂದಿರುವ ಹೊಸ ಕ್ರಿಮಿನಲ್ ಕಾನೂನುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದೇ ಸ್ಥಳದಲ್ಲಿ ಸಮಗ್ರ ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸಲು ಮೊಬೈಲ್ ಅಪ್ಲಿಕೇಶನ್ ಸಂಚಯವನ್ನು ಅಭಿವೃದ್ಧಿಪಡಿಸಿದೆ ಈ ಆಪ್ಲಿಕೇಶ ಪ್ರದೇಶದಲ್ಲಿ ಪೊಲೀಸರು ಸದಾ ಅಲರ್ಟ್ ಆಗಿರುತ್ತಾರೆ ನಾಗರಿಕರು ತೊಂದರೆಯಲ್ಲಿದ್ದಾಗ ತಕ್ಷಣ ಸಹಾಯಕ್ಕಾಗಿ ಒಂದು ಕರೆ ಮಾಡುತ್ತಾರೆ ಬಂದ ತುರ್ತು ಕರೆಗಳನ್ನು ಕಮಾಂಡ್ ಸೆಂಟರ್ನ ಆಪರೇಟರ್ಟ್ಗೆ ಸ್ವಾಗತ ಸೇಫ್ ಕನೆಕ್ಟ್ ಒಂದು ತಡೆರಹಿತ ದ್ವಿಮುಖ ಆಡಿಯೋ ವಿಡಿಯೋ ಕರೆಗಳನ್ನು ಒದಗಿಸಿದ್ದಾರೆ